ಮಕ್ಕಳು ಮಕ್ಕಳು ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಇಬ್ಬರು ಮಕ್ಕಳು ಬನ್ನಿ. ಎಲ್ಲ ಹಂಚ್ಬಿಟ್ಟಿದ್ದಾರೆ ಬಿಡಿ. ಆ ಕಡೆ ಒಬ್ರು, ಈ ಕಡೆ ಬನ್ನಿ.
ಇಲ್ಲಿ ನೋಡಮ್ಮ.
ಆ ಕಡೆ ಒಂದು.
ಹ್ಞೂ.
ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಮ್ಮ ಚಿಕ್ಕಪ್ಪನವರಾದ ಟಿ ರಾಮಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಪುಸ್ತಕ ಮತ್ತು ಸಲಕರಣೆಗಳನ್ನು ವಿತರಣೆ ಮಾಡಲು ಈ ವೇದಿಕೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಬಿ ವಾದ ಉಮಾದೇವಿಯವರೇ, ಅದೇ ರೀತಿ ನಮ್ಮ ತಮ್ಮವರಾದ ಶ್ರೀನಿವಾಸ್ ಅವರೇ, ಇನ್ನೊಬ್ಬ ತಮ್ಮಾದ ಶಿವಾರೆಡ್ಡಿ ಅವರೇ, ನಮ್ಮ ತಂದೆಯವರಾದ ಟಿ ನಾರಪ್ಪನವರೇ, ಎ ನಾರಾಯಣಸ್ವಾಮಿ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀನಿವಾಸ್ ಅವರೇ, ನಮ್ಮ ಮಾವನವರಾದ ವೆಂಕಟರೆಡ್ಡಿ ಅವರೇ, ಅದೇ ರೀತಿ ಕೆಂಪರೆಡ್ಡಿ ಅವರೇ, ಶ್ರೀರಾಮ್ ರೆಡ್ಡಿ ಅವರೇ, ರಾಮಚಂದ್ರಪ್ಪನವರು ಹಿರಿಯರಾದ ಕೃಷ್ಣಾರೆಡ್ಡಿ ಅವರೇ, ಮತ್ತು ಅನೇಕ ನಮ್ಮ ಗ್ರಾಮದ ಮುಖಂಡರೇ, ಅದೇ ರೀತಿ ಪತ್ರಿಕಾ ಮಾಧ್ಯಮ ಮಾಧ್ಯಮದವರೇ, ಅದೇ ರೀತಿ ಶಾಲೆಯ ಉಪನ್ಯಾಸಕರೇ, ಮಕ್ಕಳೇ, ಶಾಲಾ ಮಕ್ಕಳೇ, ಇವತ್ತು ವಿಶೇಷವಾಗಿ ಶಾಲೆ ಹೇಳ್ತಾ ಇದ್ರು ಜಯದೇವ್ ಸರ್, ಈ ಶಾಲೆ ಹುಟ್ಟಿ ಬೆಳಿಬೇಕಾದ್ರೆ ಯಾ ಯಾವುದೇ ಮಾಸ್ಟರ್ ಬಂದರೂ ಸಹಿತ ನಮ್ಮ ಹಳ್ಳಿಯಲ್ಲಿ ಹತ್ತು ಹದಿನೈದು ವರ್ಷ ಇದ್ಬಿಡ್ತಾರೆ. ಯಾಕಂದರೆ ಊರಿನ ಎಲ್ಲ ಗ್ರಾಮಸ್ಥರು ಅದೇ ಒಗ್ಗಟ್ಟಾಗಿ ಯಾರೇ ಬರಲಿ ಇಲ್ಲಿ ಮಾಸ್ಟರ್ ಮಾಸ್ಟರ್ಸ್ ಯಾರೇ ಬರಲಿ ಎಲ್ಲ ಒಂದು ಪಾರ್ಟಿ ಬೇರೆ ಬೇರೆ ಇದ್ದರೂ ಸಹ ಒಗ್ಗೂಡಿಸಿ ಅವ್ರು ಸಹಕಾರ ಕೊಡ್ತಾ ಹೋಗಿದ್ದೀವಿ. ಅದೇ ರೀತಿ ಅವರು ಇವರು ಅಧಿಕಾರ ವಹಿಸ್ಕೊಂಡಾಗ ಜಯದೇವ್ ಅವರು ಆ ಮೂರು ಮೂರು ರೂಮ್ಗಳಿದ್ವು ಆ ಕಡೆ, ಆ ಎರಡು ರೂಮ್ ಇದ್ವು. ಆ ಕಾಲಕ್ಕೆ ಇಲ್ಲೆಲ್ಲ ತಿಪ್ಪೆಗಳು ಹಾಕ್ಕೊಂಡಿದ್ರು ಮುಂದ್ಗಡೆ ಎಲ್ಲ. ನಾವು ಎಲ್ಲ ಓಡಾಡುವಾಗ ಎಲ್ಲ ನಮ್ಮನ್ನೆಲ್ಲ ಹಿರಿಯರೆಲ್ಲ ಬೈಯೋರು ಚಿಂತಾಮಣಿ ಟೌನಲ್ಲಿ, ನಿಮ್ಮೆಲ್ಲ ಇಲ್ಲೆಲ್ಲ ನೋಡಿದ್ರೆ ಹಿಂಗಿರ್ತೀರ ನೀವು, ಊರಲ್ಲಿ ಹೋದ್ರೆ ನಿಮ್ಮ ಶಾಲೆ ಮುಂದೆ ಎಲ್ಲ ತಿಪ್ಪೆಗಳು ಕಾಣಿಸ್ತದೆ, ಏನಪ್ಪ ನೀವೆಲ್ಲ ಹಿಂಗೆ ಮಾಡ್ತೀರ ಅಂತ. ಒಂದ್ಸಲಿ ಗ್ರಾಮಸ್ಥರನ್ನೆಲ್ಲ ಕರೆಸಿ ಮಾತಾಡಿದಾಗ ಕೆಲವರು ಬಿಡ್ತಾರೆ, ಕೆಲವರು ಬಿಡೋದಿಲ್ಲ, ಗಲಾಟೆಗಳಾಗುತ್ತೆ. ಅದು ನಮ್ಮದು, ಇದು ನಮ್ಮದು, ಏನೂ ಇಲ್ಲ, ಜಾಗ ಏನೋ ಯಾರಿಗೂ ಮಾಡಿಕೊಟ್ಟಿಲ್ಲ. ಇದೆಲ್ಲ ಶಾಲೆಗೆ ಅವತ್ತೊಂದು ದಿವಸ ಇವರು ವೆಂಕಟಸ್ವಾಮಿ ಅವ್ರದ್ದು ಇರ್ಬೋದು, ಇಲ್ಲ ಚಂದ್ರಾಯಪ್ಪನವ್ರದ್ದು ಇರ್ಬೋದು, ರಾಮಚಂದ್ರನ ಇರ್ಬೋದು, ಅವರು ಸಲ್ಲಿಸ್ಕೊಂಡಿದ್ರು ಈ ಕಡೆ ಎಲ್ಲ. ಮತ್ತು ನಮ್ಮದು ಸಹ ಇಲ್ಲಿದೆ ಜಾಗಗಳು, ಮತ್ತು ನಮ್ಮ ಡಿ ಸಿ ಅವ್ರದ್ದು ಅವ್ರ ಫ್ಯಾಮಿಲಿ ಅವ್ರದ್ದು ಇಲ್ಲಿದೆ, ಮತ್ತು ಕೆಂಪರೆಡ್ಡಿ ಆ ಸಂಬಂಧಪಟ್ಟಂಗೆ ಎಲ್ಲರದೇ ಇದೆ ಇಲ್ಲಿ ಜಾಗ. ಇಲ್ಲಿ ಅವತ್ತೊಂದು ದಿವಸ ಎಲ್ಲರೂ ಸೇರಿ ಅವತ್ತು ಮಾತಾಡಿದಾಗ ನಮ್ದು ಇಲ್ಲಿ ಬರುತ್ತೆ ಅಲ್ಲಿ ಬರುತ್ತೆ ಏನೇನೋ ಮಾಡಿದವರು. ನಾವು ಗ್ರಾಮಸ್ಥರೆಲ್ಲ ನಿಂತ್ಕೊಂಡು ಅವ್ರು ಜೆ ಸಿ ಬಿ ಕರೆಸಿ ಕರೆಕ್ಟಾಗಿ ಅವತ್ತೇ ಹೊಡೆಸ್ಬಿಟ್ವಿ. ಹೊಡೆಸ್ಬಿಟ್ಟು ಪಾಯ ಹಾಕ್ಸಿ ಅವತ್ತೇ ಜೆಡ್ ಪಿಯಿಂದ ಶಿವಣ್ಣ ಅವರಿದ್ರು ಎಪ್ಪತ್ತು ಸಾವಿರ ಹಾಕಿ ಸಾಕಾಗಲಿಲ್ಲ. ಅವಾಗ ಕಟ್ಸ್ಬಿಟ್ಟು ಮಂಜು ಅಂತ ಯಾರೋ ಕಾಂಟ್ರಾಕ್ಟರ್ ಆಗಿತ್ತು ಕೈವಾರದವ್ರಿಗೆ ಕಟ್ಟ್ವಿ. ಇವತ್ತು ಶಾಲೆ ನೋಡೋಕ್ಕೆ ಸುಂದರವಾಗಿದೆ. ಇವೆಲ್ಲ ಪ್ರಯತ್ನಗಳೆಲ್ಲ ಪಟ್ಟಿದ್ದಕ್ಕೆ ನಿಮ್ಮ ಸಹಕಾರ ಕೂಡ ಇತ್ತು ಅವತ್ತು. ಯಾರೇ ಇಲ್ಲಿ ಬರಲಿ, ಪಾಠ ಮಾಡೋದ್ರಿಂದ ಆಗಲಿ, ಶಾಲೆಯಲ್ಲಿ ಎಷ್ಟೋ ಪ್ರೈಸ್ ಬಂದಿದೆ ಶಾಲೆ. ಯಾಕಂದರೆ ನಿಮ್ಮಿಂದ ಇದು ನಾವು ಮಾಡ್ಬೋದಷ್ಟೇ ದೂರದಿಂದ. ಇಲ್ಲಿರುವಂಥ ಮುಖ್ಯೋಪಾಧ್ಯಾಯರಾಗಲಿ, ಅಲ್ಲಿ ಇರ್ತಕ್ಕಂಥ ಟೀಚಿಂಗ್ ಮಾಡೋ ಮೇಡಮ್ ಮಾಸ್ಟರ್ಸ್ ಆಗಲಿ, ಮೇಡಮ್ ಅವರಾಗಲಿ, ಇದು ನಮ್ಮ ಶಾಲೆ ನಮ್ಮದು ಅಂತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮದಲ್ಲ ನಮ್ಮದಂತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಇದೆಲ್ಲ ನಿಮಗೆ ಸ ನಿಮಗೆ ಸಲ್ಲಬೇಕು ಕೃತಜ್ಞತೆ. ಅದೇ ರೀತಿ ನಮ್ಗೆ ಇನ್ನೊಂದು ಸಂತೋಷ ಸುದ್ದಿ ಅಂದರೆ, ಇಡೀ ನಮ್ಮ ಕರ್ನಾ ಇದು ಡಿಸ್ಟಿಕ್ಕಲ್ಲಿ ನಂಬರ್ ಒನ್ ಅಂತ ಪಿ ಡಿ ಒ ಆಫೀಸಲ್ಲಿ ಇವರು ತುಂಬ ಸ್ಟ್ರಿಕ್ಟಾಗಿ ಒಬೆ ಮಾಡಿದಂಥವ್ರು, ಒಳ್ಳೆ ಹೆಸರು ಖ್ಯಾತಿ ಪಡೆದಂಥವ್ರು ನಮ್ಮ ಸಿಕ್ಕಿರೋದು ಇನ್ನೂ ಒಳ್ಳೆ ವಿಚಾರ. ಅದು ನೀವು ನೀವು ನೋಡ್ತಾ ಇದ್ದೀರಿ ಎಷ್ಟು ಕಷ್ಟ ಪಡ್ತಾ ಇರ್ತಾರೆ ಅವ್ರು. ಸ್ಟ್ರಿಕ್ಟು ಮೊದಲಿಂದ ನಾವು ಫ್ಯಾಮಿಲಿ, ಅವ್ರ ಅಪ್ಪ ಆಗಲಿ ಅವ್ರು ಬಂದಿರೋದು ಸ್ಟ್ರಿಕ್ಟು. ಅವರು ನಮ್ಮ ರಿಲೇಷನ್. ಆ ಫ್ಯಾಮಿಲಿಯಿಂದ ಅದೇ ಥರ ಅವ್ರ ಅಪ್ಪ ಹೆಂಗೆ ಹೋಗಿದ್ರೆ ಇವರು ಹಂಗೆ ಹೋಗ್ತಾರೆ. ಯಾವ ಯಾವುದಕ್ಕೂ ಆಸ್ಪದ ಕೊಡೋದಿಲ್ಲ. ಹಂಗೆ ಬಂದಂಥ ಬೆಳೆದಂಥವ್ರು ಇವರು. ಅದೇ ರೀತಿ ಹೋಗ್ತಾ ಇದೆ. ಅದೇ ರೀತಿ ನಮ್ಮ ಕುಟುಂಬದ ಬಗ್ಗೆ ಹೇಳ್ಬೇಕಾದ್ರೆ, ನಮ್ಮ ತಂದೆ ನಮ್ಮ ಚಿಕ್ಕ ನಮ್ಮ ತಂದೆ ದೊಡ್ಡವರು, ನಮ್ಮ ಚಿಕ್ಕಪ್ಪ ರಾಮಪ್ಪನವರು ಚಿಕ್ಕವರು. ನಮ್ಮ ಚಿಕ್ಕಪ್ಪವ್ರಿಗೆ ಒಬ್ಬ ಮಗ, ನಾವು ನಾಲ್ಕು ಜನ. ಇವತ್ತು ಅಷ್ಟೇ ಯಾವುದ್ರಲ್ಲೇ ಭೇದ ಭಾವ ಇಲ್ಲ, ಎಲ್ಲ ಒಟ್ಟಿಗೆ ಇದ್ದೀವಿ, ಒಟ್ಟಿಗೆ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಚಿಕ್ಕಪ್ಪ ಕಲಿಸ್ಕೊಟ್ಟಿದ್ದು, ನಮ್ಮ ತಂದೆಯವರು ಕಲಿಸ್ಕೊಟ್ಟಿದ್ದು ಅದೇ, ಯಾವತ್ತೂ ಬೇರೆ ಹೋಗ್ಬೇಡ್ರಿ. ಅವ್ರು ಯಾವಾಗ ಬ್ಲಾಗಲ್ಲಿ ಬೇಕಂದ್ರೆ ಯಾವಾಗ ಇಟ್ಬಿಡೋರು. ಇವತ್ತಿಗೂ ಅವರೇ ಬೇಡ ಅಂದರು. ನಮ್ಮ ತಂದೆ ಆಗಿರ್ಬೋದು, ಕೇಳ್ಬೋದು ಅಷ್ಟೇ. ಕೆಲವು ಎಲ್ಲ ಫ್ಯಾಮಿಲಿ ಇರ್ತದೆ. ನಮ್ಮ ಫ್ಯಾಮಿಲಿಯಲ್ಲಿ ಯಾವತ್ತಾಗಲಿ ಸಮಾಧಾನ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಹೋಗೋದ್ರಿಂದ ಇನ್ನು ಮುಂದೆ ಹೋಗೋದಿಲ್ಲ ನಾನು, ಯಾಕಂದ್ರೆ ಹಂಗಿದೆ ನಮ್ಮ ಫ್ಯಾಮಿಲಿ. ಯಾಕಂದ್ರೆ ಅವ್ರವ್ರ ಜವಾಬ್ದಾರಿ ಕೊಟ್ಬಿಟ್ಟಿದ್ದಾರೆ ಮೊದಲೇ. ಅವ್ರು ಇದ್ದಾಗ ಅವ್ರವ್ರ ಜವಾಬ್ದಾರಿ ಅವ್ರವ್ರ ವ್ಯಾಪಾರ ಕೊಟ್ಬಿಟ್ಟಿದ್ದಾರೆ ಅವಾಗ ಯಾರ್ಯಾರು ಮಾಡಬೇಕು. ಆವಾಗ ನಮ್ಮ ತ ಚಿಕ್ಕಪ್ಪ ತೀರ್ಕೊಂಡಾಗ ಆ ಸಂಸ್ಕೃತ ಪದಾರ್ಥ ಅವರೇ ಫ್ಯಾಕ್ಟ್ರಿ ಮಾಡಿದ್ರು. ಅದನ್ನು ನಮ್ಮ ತಮ್ಮವರು ಶ್ರೀನಿವಾಸ ಅವರು ವಹಿಸ್ಕೊಂಡ್ರು. ಅವರು ಅಷ್ಟೇ ಸೇಮ್ ಮೇಡಮ್ ವಿಚಾರ ಹೇಳಿದಲ್ಲ, ಅವರು ಅಷ್ಟೇ ದಕ್ಷ. ಅವ್ರು ಏನಿದೆ ಅದೇ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಬ್ರಿಗೆ ಸಹ ತೊಂದರೆ ಮಾಡೋದಾಗ್ಲಿ ಇನ್ನೊಂದಾಗಲಿ ಮಾಡೋದಾಗ್ಲಿ ಹೋಗೋದಿಲ್ಲ. ನೇರ ನೋಡಿ ಇದ್ದಂಥ ಮನುಷ್ಯ ಆತ. ಏನಿದೆ ಅದೇ ಮಾತಾಡ್ತಾನೆ. ಇದು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ನಮಗೂ ಹೇಳ್ತಾನೆ, ಅಣ್ಣ ನೀವು ಹೋಗ್ತಾರೆ ಸರಿ ಇಲ್ಲ, ಮುಂದೆ ಹೋಗ್ರಿ ಅಂತ. ನಾವು ನಾವು ಅವತ್ತು ಯೋಚನೆ ಮಾಡ್ತೀವಿ ಹೋಗಿ ಮನೇಲಿ, ಓ ಕರೆಕ್ಟ್ ನಮ್ಮ ತಮ್ಮ ಹೇಳಿದ್ ಕರೆಕ್ಟ್ ಇಲ್ಲ, ಅವ್ರಿಗೂ ಹೇಳ್ತಾ ಇರ್ತೀವಿ, ಶ್ರೀನಿವಾಸ್ ನೀನು ಈ ಥರ ಹೋಗೋದು ಸರಿ ಇಲ್ಲ. ಅವರು ಯೋಚನೆ ಮಾಡಿ ಹೌದು ಅಂತಾರೆ. ಇವೆಲ್ಲ ತಿಳ್ಕೊಂಡು ಹೋಗೋದು. ನಮ್ಮ ಮಾವರು ಅಷ್ಟೇ, ಇವೆಲ್ಲ ನಮ್ಗೆ ಒಟ್ಟುಗೂಡಿ ನಮ್ಮ ಮಾವ ಇಲ್ಲಿ ಇದ್ದಾರೆ, ಇನ್ನ ಮಾವಂದ್ರೆಲ್ಲ ಎಲ್ಲರೂ ಅಷ್ಟೇ ಒಟ್ಟಿಗೆ ಹೋಗಿರೋದ್ರಿಂದ ಇವತ್ತು ನಮ್ಮ ಫ್ಯಾಮಿಲಿನೂ ಚೆನ್ನಾಗಿದೆ. ಈ ಕಾರ್ಯಕ್ರಮಗಳು ಮಾಡೋದಕ್ಕೂ ನಮಗೆ ಅನುಕೂಲ ಆಗ್ತಾ ಇದೆ ಅಲ್ವಾ? ಉಮ್ಮಡಿ ಕುಟುಂಬ ಇದ್ದಾಗ ಏನಾದರೂ ಸಾಧಿಸ್ಬೋದು. ಅದೇ ಥರ ನಮ್ಮ ಇವತ್ತು ನಮ್ಮ ಕುಟುಂಬ ಒಳ್ಳೆ ಕೆಲಸ ಮಾಡ್ತಾ ಇದೆ.
ಹೌದೌದು.
ಇದು ಇದೇ ಅಲ್ಲ, ಮೊದಲಿಂದ ನಮ್ಮ ಅಜ್ಜಿ ಇದ್ದರು, ಅಕಲಮ್ಮ ಸ್ಮಾರಕವಾಗಿ ಸುಮಾರು ಪ್ರೋಗ್ರಾಮ್ ಮಾಡಿದ್ದೀವಿ. ಯಾಕಂದರೆ ತಟ್ಟೆ ಕೊಡೋದಾಗಲಿ, ಬಟ್ಟೆ ಎಲ್ರಿಗೂ ಕೊಡಿಸಿದ್ದೀವಿ. ಬಟ್ಟೆ ಕಟ್ಟೋ ಕೊಟ್ಟೋದ್ರಿಂದ ಎಲ್ಲ ಎಲ್ರಿಗೂ ಪ್ರತಿಯೊಂದು ಸಲಿನೂ ಕೊಡಿಸಿದ್ದೀವಿ.
ಹೌದು. ತಟ್ಟೆ, ಲೋಟ, ಸ್ಟ್ಯಾಂಡು.
ಸ್ಟ್ಯಾಂಡ್ಗಳು ಇವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಹೋಗ್ಬೇಕಂದ್ರೆ ನಮ್ಮದೂರು ನಮ್ಮ ಶಾಲೆ. ಈಗ ನಮ್ಮ ಇಲ್ಲಿಂದ ಹೋದವರು ಇದು D J D I G ಹಾಕಿದ್ದಾರೆ.
ಹೌದು.
ಇವರು ನಮ್ಮ ತಹಸೀಲ್ದಾರ್ ಅವರು ತಹಸೀಲ್ದಾರ್ ಆಗಿದ್ರು, ಇಲ್ಲಿ ಓದ್ದವ್ರೆ ಅವರು, Ramachandra ಅಣ್ಣ ಅವ್ರ ಅಣ್ಣ ಎಂ ಎನ್ ದಿನೇಶ್ ಸುಮಾರು ಇದ್ದಾರೆ ಇಲ್ಲಿ.
ತಹಸೀಲ್ದಾರ್ ಆಗಿದ್ದಾರೆ. M B B S M B B S.
ಈ ಥರ ನಮ್ಮ ಹಳ್ಳಿಯಿಂದ ಹೋಗಿ ಡೆಲ್ಲಿವರೆಗೂ ಹೋಗಿದ್ದಾರೆ. ಅಂಥ ಪವರ್ಫುಲ್ ಇರುವಂಥ ಇದು ನಮ್ಮ ಮುನಿಮನಹಳ್ಳಿ. ಇವತ್ತು ಖ್ಯಾತ ಪಡೆದಂಥ ಮುನಿಮನಹಳ್ಳಿ ಶಾಲೆ. ಇವತ್ತು ಅದೇ ಶಾಲೆ ಇವತ್ತು ಎಷ್ಟು ಚೆನ್ನಾಗಿದೆ ಅಂದರೆ, ನಮ್ಮ ಪ ಮಾಧ್ಯಮದವ್ರು ಹೇಳ್ತಾ ಇದ್ರು, ನಿಮ್ಮ ಸ್ಕೂಲು ತುಂಬ ಎಷ್ಟು ಚೆನ್ನಾಗಿದೆ, ಇಲ್ಲಿ ಪ- ಪರಿಸರ ಇನ್ನೂ ಒಂದಷ್ಟು ದಿವಸ, ಇನ್ನೂ ಒಂದಷ್ಟು ಸ್ವಲ್ಪ ಸಮಯ ಕಳೆಯೋಣ ಅನಿಸ್ತದೆ, ನಮಗೆಲ್ಲ ಖುಷಿ ಆಗ್ತಾ ಇದೆ ಅಂತೇಳಿ ಇಷ್ಟೊತ್ತು ನಮ್ಮ ಹತ್ರ ಹಂಚ್ಕೊಂಡ್ರು. ತುಂಬ ನನಗೂ ಸಂತೋಷ ಆಯಿತು. ಓ, ಈ ಮಾತು ಯಾಕಂದರೆ ಸಾಧ್ಯವಾದ ಅವರು ಹೇಳೋದಿಲ್ಲ. ಇವತ್ತು ಅಷ್ಟು ಅನಿಸಿಕೆ ಆಯಿತು. ಎಲ್ಲರಲ್ಲಿ ಹೇಳೋದಷ್ಟೇ, ನಾವು ನಮ್ಮ ಶಾಲೆಯಲ್ಲಿ ಮಕ್ಕಳು ಮಕ್ಳಿಗೊಂದು ವಿಚಾರ ಹೇಳ್ತೇನೆ. ನೀವೆಲ್ಲ ಚಿಕ್ಕವರು, ಮ- ನಾಳೆ ಮುಂದಿನ ಇಂದಿನ ಪ್ರ- ಮಕ್ಕಳೇ ಮುಂದಿನ ಪ್ರಜೆಗಳು. ನೀವೆಲ್ಲ ಒಬ್ಬೊಬ್ರು ಇಂಜಿನಿಯರು, ಡಾಕ್ಟ್ರು, ಏನೇನೋ ಕೆಲಸಕ್ಕೆ ಹೋಗ್ತೀರಿ ನೀವು, ಅಲ್ವಾ? ಹೌದಲ್ವಾ? ಪೊಲೀಸ್ ಆಗ್ಬೋದು ಇವೆಲ್ಲ. ಯಾಕಂದರೆ ಇಲ್ಲಿ ನೀವು ಈ ಪರಿಸರ ಇಲ್ಲಿಂದ ಹೋಗ್ತಾ ಹೋಗ್ತಾ ಇದ್ರೆ ನೀವು ಯಾವುದೋ ಒಂದು ಏಮ್ ಇಟ್ಕೊಂಡೇ ಹೋಗೋದು. ಇಲ್ಲ ಒಂದು ಸ್ಪೋರ್ಟ್ಸ್ ಆಗ್ಬೋದು, ಬ್ಯಾಟ್ಸ್ಮನ್ ಆಗಿ ಹೋಗ್ಬೋದು, ಇಲ್ಲ ಕ್ರಿಕೆಟ್ ಆಗಿ ಹೋಗ್ಬೋದು, ಏನೇನೋ ಒಂದು ತಹಸೀಲ್ದಾರ್ ಆಗಿ ಹೋಗ್ಬೋದು, ಒಬ್ಬ ಪಿ ಡಿ ಆಗಿ ಹೋಗ್ಬೋದು, ಏನೇನೋ ಕೆಲಸಗಳಿರ್ತವೆ. ನಿಮ್ದು ಏಮ್ ಇವಾಗ ಅನ್ಕೊಂತೀರ ನಾವು ಇದು ಓದಬೇಕು ಅಂತ. ಇವೆಲ್ಲ ನೀವು ಬೆ ನಿಮಗೆಲ್ಲ ದೇವರ ಆಶೀರ್ವಾದ ಕೊಟ್ಟು ನೀವೆಲ್ಲ ಓ, ನೀವೆಲ್ಲ ಬೆಳಿಬೇಕಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ವಂದಿಸ್ತಾ ನಾನು.